ಇಲ್ಲ ಕಣೆ ತಾರು, ನೀನು ಅವ್ರ ತಕ್ಕ ಯಾಕೆ ಹೋಗಿದ್ದೇಳಿ ಸುತ್ತಾರ್ಕೊಂಡು? ಏ ಹೋಗಿ, ನನಗಂತೂ ಬಲು ಬೇಜಾರಾಗ್ಬಿಡ್ತು. ಹ್ಞೂ ಅವ್ರ ತಕ್ಕ ನೀನು ಯಾಕೆ ಹೋದೆ ಹೇಳು? ಹ್ಞೂ ಇಷ್ಟು ದಿವಸ ನೀನು ಚಲವಾಗಿ ಭಾಳ ಮಾಡಿದ್ಕೊನು ಅವ್ರ ತಕ್ಕ ಇವಾಗ ನೀನು ಸುತ್ತಾರ್ಕೊಂಡು ಹೋದರೆ ನಿನಗೆ ಬೆಲೆನೇ ಇರೋದಿಲ್ಲ ಗೊತ್ತೇ? ಹ್ಞೂ ನೀನು ಯಾಕೆ ಹೋದೆ? ಥೋ, ಎಂಥ ಕೆಲಸ ಮಾಡಿದೆ ನೀನು? ಹ್ಞೂ ಅವಳ ತಕ್ಕೆ ಇವಾಗ ನನ್ನ ತಪ್ಪಾಯಿತು ಅಂತೇಳಿ ನೀನು ಕೇಳ್ಕೊಂಡು ಹೋದರೆ ಹ್ಞೂ ನಿನ್ನ ಸದ್ರ ತಗೊಂತಾರೆ ಕಣೆ. ಹ್ಞೂ ಸದ್ರ ತಗೊಂತಾರೆ. ಅಯ್ಯೋ, ಏನು ಮಾಡೋಣ ಅಂಜಲಿ ಅಕ್ಕ, ಇವಾಗ ನಾನು ಇರೋ ಪರಿಸ್ಥಿತಿಗೆ ಹೋಗಲೇಬೇಕು. ಹ್ಞೂ ಇವಾಗ ಯಾಕಂದ್ರೆ ನಾನು ಅಂಥ ಪರಿಸ್ಥಿತಿಗಿದ್ದೀನಿ. ಹ್ಞೂ ನಾನು ಇವಾಗ ಅಂಥ ಪರಿಸ್ಥಿತಿಗಿಲ್ಲ ಅಂದಿದ್ರೆ ಹೋಗ್ತಿರ್ಲಿಲ್ಲ. ಹ್ಞೂ ಇವಾಗ ನಾನು ಹತ್ತನೇ ತಾರೀಕು ಒಳಗಡೆ ಕಟ್ಟಲಿಲ್ಲ ಅಂದರೆ ನನ್ನ ಎಳ್ಕೊಂಡು ಹೋಗ್ತಾರೆ, ಬಂದು ಕಂಪ್ಲೇಂಟ್ ಮಾಡ್ತಾರೆ. ಏನು ಮಾಡಬೇಕು ಅನ್ನಿಸ್ತೈತೆ ನನಗಂತೂ. ಹೋಗತ್ಲಿಗೆ ಎಲ್ಲಾದರೂ ಹೋಗ್ಬಿಡೋಣಪ್ಪ ಅನ್ನಿಸ್ತೈತೆ. ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಹ್ಞೂ ಹೋಗಿ, ನನಗಿಲ್ಲಿರೋಕ್ಕೆ ಇಷ್ಟ ಇಲ್ಲ. ಹೋಗಿ ಅವ್ರನ್ನ ಮಾತಾಡ್ಸಿರೆ ಅವಳಿಗೆ ಏನು ಜಂಬ ಹಂಗೇನೆ. ಹ್ಞೂ ಜಾನಕಿಗೂ ಅದೃಷ್ಟನ್ಗೂ. ಹ್ಞೂ ಮತ್ತು ಅವ್ರಿಗೆ ಜಂಬ ಅಂದರೆ ಅವ್ರ ಜಂಬ. ಹ್ಞೂ ಅಷ್ಟಿಷ್ಟು ಜಂಬ ಇಲ್ಲ ಅವ್ರ ತಕ್ಕ. ನೀನು ಹೋಗಿರೋದೇ ನೀನು ಮಾಡಿರೋದು ತಪ್ಪು ಹೇಳು. ಹ್ಞೂ ಹೋಗ್ಬಾರ್ದಾಗಿತ್ತು ನೀನು. ಇನ್ನೆಂಥ ಹೊತ್ತು ಬರುತ್ತೋ ಏನೋ. ಅಲ್ಲ, ನಾನು ಅಷ್ಟೊಂದು ಕೇಳ್ಕೊಂಡ್ರು ನಿನಗೆ ಮಾತ್ರ ನಾನು ಎಂಬಲ್ಲ ಅಂತಾರೆ. ಹ್ಞೂ ಆ ಅದೃಷ್ಟನ್ಗೂ ಆ ಋತುಗೂ ಆ ಜಾನಕಿಗಂತೂ ಥೂ, ಅವಳು ಇಲ್ಲಡು, ಅವಳು ಪ್ರೆಗ್ನೆಂಟ್ ಇದ್ದಾಳೆ. ಇಂಥ ಸಮಯದಾಗೆ ಒಳ್ಳೆ ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ಇಂಥ ಅದು ಮಾಡ್ತಾಳಲ್ಲ, ಅವಳಿಗೇನು ಒಳ್ಳೇದಾಗಲ್ಲ. ಹ್ಞೂ ನೋಡ್ತಿರು, ನನ್ನ ಕಣ್ಣೆದ್ರಿಗೆ ಅನುಭವಿಸ್ತಾಳೆ. ಏನು ಅಳಿತಾಳ ಹಂಗೆ ಹೋಗ್ತಾಳೋ. ಹ್ಞೂ ನೋಡ್ತೀನಿ. ಹ್ಞೂ ಅವಳು ಮಾಡಿರೋ ಇದಕ್ಕೆ ನಾನಂತೂ ಅವಳನ್ನ ಮಾತಾಡ್ಸೋದೇ ಇಲ್ಲ. ಥೂ ಅಯ್ಯಪ್ಪ, ನಾನು ಇಷ್ಟು ಕಷ್ಟ ಆಗಿದ್ರು ಎಷ್ಟು ಇದನ್ನು ಮಾಡ್ತಾಳೆ ನೋಡು. ಹ್ಞೂ ನನ್ನ ಕಣ್ಣೆದ್ರಿಗೆ ಅನುಭವಿಸ್ತಾಳೆ ತಡಿ ನೋಡ್ಮಂತೆ. ಏ ಅವ್ರ ತಕ್ಕ ಏನು ಹೋಗ್ತೇಳು ಬೋಲ್ ಜಂಬ. ಹ್ಞೂ ಸಖತ್ತು ಜಂಬ್ದಾರವರು, ಅಷ್ಟಿಷ್ಟು ಜಂಬಿಲ್ಲ ಅವ್ರಿಗೆ. ಹ್ಞೂ ಅದೇ ನಮ್ಮ ನಾನು ಅದನ್ನೇ ಹೇಳಿದ್ದು. ಹ್ಞೂ ಯಾಕೆ ಇವಾಗ ಅವ್ರ ತಕ್ಕ ಸುತ್ತಾರ್ಕೊಂಡು ಹೋಗೋದು ಅಂತ ನಾನು ಅದನ್ನೇ ಹೇಳಿದೆ. ಹ್ಞೂ ಯಾಕಂದರೆ ಅಷ್ಟಿಷ್ಟು ಜಂಬ ಇಲ್ಲ ಅವ್ರಿಗೆ. ಹ್ಞೂ ಅಯ್ಯೋ ಯಪ್ಪ, ಎಷ್ಟು ಜಂಬ ಐತೆ ಅಂದರೆ ಅವ್ರಿಗೆ ಅಷ್ಟು ಜಂಬ ಐತೆ. ಹ್ಞೂ ಅದಕ್ಕೇನೆ ಸುಮ್ಮನೆ ಇಲ್ಲೋಡು ಹೋಗ್ಬಾರ್ದು ಅಂತ ತಕ್ಕೆಲ್ಲನ. ಏನೋ ಅಂಜಲಕ್ಕೆ ನಾನು ಮಾತಾಡ್ಸೋಣ ಅಂತ ಹೋದೆ. ಹ್ಞೂ ಏನೋ ಸಹಾಯ ಮಾಡ್ತಾರಂತ ಏನೋ ಒಂದು ಐದು ಎಲ್ಲನೂ ಕಿತ್ಕೊಂಬಂದೆ. ಏನೋ ಕೆಲ್ಸ ಪಲ್ಸಕ್ಕೆ ಹೋಗೋಣ ಅವ್ರು ಅಲ್ಲಿ ತಕ್ಕೆ ಅಂತ ಹೋದೆ. ಇನ್ನೇನು ಮಾಡೋಣ, ಪಟ್ಟು ಕಟ್ಬೇಕಲ್ಲ. ಹ್ಞೂ ಇದೊಂದು ತಿಂಗಳೇನೋ ಹೆಂಗೋ ಇದು ಮಾಡ್ಬೋದು ಅನ್ಕ ಮುಂದಿನ ತಿಂಗಳಾದ್ರೂ ಬೇಕಾಗುತ್ತಲ್ಲ. ಅದಕ್ಕೆ ಅವ್ರು ಹೊಲ್ದಕ್ಕೆ ಕೆಲಸ ಕಾಯಮ್ಮಾಗಿರುತ್ತಂತ ನನಗೂ ಹೂವು ಕಟ್ಟೋದು ಹೂವು ಇದನ್ನೆಲ್ಲ ಇದು ಮಾಡೋದು ಅಂದರೆ ನನಗೆ ತುಂಬ ಚೆನ್ನಾಗಿ ಬರುತ್ತೆ. ಹ್ಞೂ ಚೆನ್ನಾಗಿ ನಾನು ಏನಿಲ್ಲ ಇಲ್ಲೋಡು ಫುಲ್ಲು ಫಾಸ್ಟಾಗಿ ಹೂವು ಕಟ್ಟೋದ್ರಲ್ಲೆಲ್ಲ ಫಾಸ್ಟಾಗಿದ್ದೀನಲ್ಲ, ಅದಕ್ಕೆ ಅಂಥದ್ದಾದ್ರೂ ಮಾಡೋಣ ಹೆಂಗೋ ಇನ್ನೇನು ಮಾಡೋಕ್ಕಾಗುತ್ತೆ. ನಮಗೆ ಕೆಲಸ ಆಗಬೇಕಂದ್ರೆ, ನಮಗೆ ದುಡ್ಡು ಬರಬೇಕಂದ್ರೆ ಎಂಥವ್ರನ್ನಾಗ್ಲಿ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು ಅಂತ ನನಗೆ ಹಂಗೆ ಅನ್ನಿಸ್ತಲ್ಲ. ಅದಕ್ಕೆ ನಾನು ಹಂಗೆ ಮಾಡೋಣ ಅಂತೇಳಿ ನಾನು ಹೋಗಿದ್ದು. ಹ್ಞೂ ಏನು ತಡಿ ನೋಡೋಣ. ಹ್ಞೂ ಅವಳಿಗೆ ಎಂಥ ಹೊತ್ತು ಬರುತ್ತೆ ಅಂತ. ಥೂ, ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಅವಳಿಗೇನು ಒಳ್ಳೇದಾಗಲ್ಲ, ಹಾಳಾಗಿ ಹೋಗ್ತಾಳೆ. ಒಳ್ಳೆ ಕೆಲಸ ಮಾಡ್ಬೇಕಿಂಥ ಸಮಯದಾಗೆ. ಆದ್ರೆ ನೋಡು ಅದು ಮುಸಂಡಿ ಅಂತ ಎಂಥದ್ದು ಮಾಡುತ್ತೆ. ಹ್ಞೂ ಏನು ಒಳ್ಳೇದಲ್ಲ ಹೇಳಿ, ಏನೇ ಅಂದ್ರೂ ಅದು ತಗೊಳ್ಳೆ ಬುದ್ಧಿ ಇಲ್ಲ. ಹ್ಞೂ ಅಯ್ಯಪ್ಪ, ಅವಳು ಬುಲು ಕೀಸಿ. ಹ್ಞೂ ಜಾನಕಿ ಈ ಅದೃಷ್ಟನ ಯಾರಿಗಾನ ಒಂದಿಟ್ಟು ಕೊಟ್ಟನ ಇಕ್ಕಳು.
ಋತುನು ಕೊಡ್ತಾಳೆ. ಅವಳು ಜಾನಕಿ ನಿಮ್ಮಳು ಬೋಲ್ ಕೀಸ್ ನನ್ನ ಮುಂದೆ. ಹ್ಞೂ ಅಯ್ಯಪ್ಪ, ಯಾರ್ಯಾರಿಗೂ ಇಟ್ಕೊಡಲ್ಲ ಕಣೆ ಯಾವತ್ತಾತು. ಹ್ಞೂ ಗಂಡ ಹೆಂಡ್ತಿ ಅಲ್ಲೇ ಅಂತನ ತಿಂತಿದ್ರು ಕೊಳ್ಳ ಮರ ಮಂಟಿ ಅಂಬಲ್ಲ, ನಾನು ಅಲ್ಲ ಸಿನೆ ಹೋಗ್ತೀನಲ್ಲೇ ಹತ್ಕ ನಾನು. ಹ್ಞೂ ಮಾತಾಡ್ಸಲ್ಲ ಅಂತ ಕುಕ್ಕೊಂಡಿದ್ರು ಬಾ ಉಣ್ಣು ಅಂತ ಅಂಬಲ್ಲ ಹೇಳು. ಹ್ಞೂ ಅವಳೇನಂತಲ್ಲ ಹುಡಿಯಾಗಿ ಅವಳಿ, ಅವಳಿಗೇನಂದ್ರೆ ಒಳ್ಳೇದಾಗಲ್ಲ. ತಡಿ ನೋಡಿ ಮತ್ತೆ. ಹ್ಞೂ ಅವಳಿಗೆ ನೋಡು, ಅವಳಿಗೆ ನಿನ್ನ ಮಾರಮ್ಮ ಏನಂದಿದ್ಲು ಅನ್ಮತ್ತೆ, ಅವ್ರಿಗೆ ಅವಳಿಗೇನು ಒಳ್ಳೇದಾಗಲ್ಲ ತಡಿ. ಹ್ಞೂ ಏಳು ತೆಗಿ ಅಂತಾಳೆ ನೋಡಿ ಇರ್ಗೆ ಸಮಿತ ಬೇಕಾರೆ. ಏನು ಅವಂಗೆ ಅನ್ಕೊಂತೀವಿ ಅಂಥವ್ರಿಗೆ ಒಳ್ಳೇದಾಗೋದು. ಹ್ಞೂ ನೋಡು, ಏನು ಹಂಗೇನೆ ಅವಳು ಬಂದಾಗಿಂದನೂ ಹ್ಞೂ ಒಳ್ಳೇದಾಗೈತೆ ಅಂತೇಳಿ ಅವನು ಏನು ಹಂಗೆ ಅವಳನ್ನ ತಲೆ ಮೇಕಿಕ್ಕೆನ್ ಮೆರೆಸ್ತಾನೆ ಹಂಗೇನೆ. ಹ್ಞೂ ಜಾನಕಿ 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 ಅಂತ. ಹ್ಞೂ ನಾನು ನೋಡ್ತೀನಿ ತಡಿ ಇವಳೆ ಅವಳಿಗೆ ನೋಡು. ಏನ ಎಂಥ ದೊತ್ತು ಬರುತ್ತಪ್ಪ ಮಂಗ ಅವತ್ತೆ ನೋಡಿ, ನಾನು ಅಷ್ಟೊಂದು ಮಾತಾಡ್ಸಿದ್ರು ನಾನು ನಿನ್ನ ಮಾತ್ರ ಮಾತಾಡ್ಸಲ್ ಕಣೆ ಅಂತಾಳೆ. ಹ್ಞೂ ನನಗೆ ಅದಕ್ಕೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ ನೆನೆಸ್ಕೊಂಡ್ರು ಒಂದೊಂದ್ಸತಿ. ಆದರೆ ನನಗಿಂಥ ಪರಿಸ್ಥಿತಿ ಇರೋಕ್ಕೆ ನಾನು ಸುಮ್ಮನೆ ಇದ್ದೀನಿ ಅಷ್ಟೇನೆ, ಸಿಟ್ಟು ಮಾಡ್ಕೊಂತ ಇಲ್ಲ. ಏ ತಡಿ ನೋಡ್ಮಂತೆ, ಇವಾಗ ಕಾಣಿಸಲ್ಲ. ಈಗಲೇ ಅವಳು ಒಂದು ನಾಯಿಗೂ ಹಾಕಲ್ಲ ಏನಿಲ್ಲ. ಅವಳ ಅದೃಷ್ಟನೂ ಒಂದು ಸ್ವಲ್ಪ ಪರವಾಗಿಲ್ಲ, ಯಾರಿಗಾನ ಕೊಡ್ತಾಳೆ ಇಕ್ತಾಳೆ ಮಾತಾಡ್ತಾಳೆ ಮರಮಂಟಿ. ಹ್ಞೂ ಅವಳು ಋತುನೂ ಪರವಾಗಿಲ್ಲ. ಹ್ಞೂ ಅವಳು ಅವಳು ಹಂಗಾಗತ್ತೆ ಮತ್ತು ಮನೆಗೆ ಕೊಟ್ಟಿರೋದು. ಇವಳು ಬಲು ಒಂಥರ ಕಂಜೂಸು ಯಪ್ಪ, ಹೇಗಿದ್ದಿದ್ದು ಗಂಡ ಗೌರ್ಮೆಂಟ್ ಕೆಲಸಕ್ಕೆ ಸೇರಿರೋದಕ್ಕೂ ಅದಕ್ಕೂ ಕಂಜೂಸ್ ಅಂದರೆ ಕಂಜೂಸು. ಅಯ್ಯಪ್ಪ ದೇವ್ರೆ. ಏ ಅದು ಸೆಟು ಸಾರು ಮಾಡೋಕ್ಕೆ ಬರಲ್ವಂತ ಹೇಳು. ಹ್ಞೂ ಸಾರು ಊಟನು ಅಲ್ಲಿ ಇಲ್ಲಿ ನೀರು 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 ನೀರಾಗಿರುತ್ತೆ. ಹ್ಞೂ ಯಾತ ಅಡುಗೆ ಮಾಡೋಕ್ಕೆ ಬರಲ್ಲ ಏನಿಲ್ಲ. ಹ್ಞೂ ನಿನ್ನಂಗೆ ಮಾಡೋಕೆ ಬರಲ್ಲ ಕಣೆ ಏನೇ ಅಂದ್ರೂ. ನೀವು ಮತ್ತೆ ಅತ್ತೆ ಆತ ಚೆನ್ನಾಗಿ ಮಾಡಲ್ವಂತೆ ನಾಗಮ್ಮ. ಒಂದಿನ ಇದ್ಲಂತೆ ಆತ ಸಾರು ಇಸ್ಕೆ ಬರಕ್ಕಂತ ಆತ ಮಾಡಿದ್ಲಂತೆ, ಚೆನ್ನಾಗಿರ್ಲಿಲ್ವಂತೆ ಕಣೆ. ಹ್ಞೂ ಏ ಉಪ್ಪಿಲ್ಲ ಖಾರಿಲ್ಲ ನೀರನ್ನ ಕುಕ್ಕೆಣ ಉಂಡಂಗಾತು ಹಂಗೆ ಮಾಡಿದ್ಲು ಅಂತ ಅವಳು ನಾಗಮ್ಮ ಬೈಕೊಂತಿದ್ಲು ಇಸ್ಕೊಂಬಂದು. ಹ್ಞೂ ಚೆನ್ನಾಗಿರಲ್ಲ ಚೆನ್ನಾಗಿಲ್ಲ ಅಂತ ಹೇಳಿ ಹೇಳ್ತಿದ್ಲು ಅವಳು ಅಂತಲ್ಲ ಮತ್ತೆ ಹೇಳು. ಹ್ಞೂ ಬೋಲು ಕೇಣಿ ಬಂದ್ಬಿಟ್ಟೈತಿ ಇವಾಗ. ಹ್ಞೂ ಇವಾಗ ಬೇರೆ ಗಂಡ ಗೌರ್ಮೆಂಟ್ ಕೆಲಸ ತಗೊಂಡ ಅಂಬೋದೊಂದು ಅವಳಿಗೆ ಜಂಬ. ಹ್ಞೂ ಅದು ಅದು ಎಲ್ಲನ ಅಡು ಜಂಬ ಬಂದೈತಿ. ಹ್ಞೂ ಏ ತಾಳಿ ನೋಡ್ಮಂತೆ ಇನ್ನೊಂದು ಎರಡು ದಿವಸ ಅಷ್ಟೇನೆ. ಹ್ಞೂ ಹಿಂಗೆ ಗಂಡಗೆ ಕೆಲಸ ಐತೆ ಅಂತ ಹಿಂಗೆ ಆಡ್ತಾ ಇದ್ದಾಳಲ್ಲ ಇವಳು. ತಾಡಿ. ಹ್ಞೂ ಇನ್ನೊಂದು ಎರಡು ದಿವಸ ನೋಡೋಣ ತಾಡಿ, ಇನ್ನೊಂದು ಎರಡು ದಿವಸ ನೋಡು. ಹ್ಞೂ ಮತ್ತೆ ನನ್ನ ಸಮಕ್ಕಿಲ್ಲ ಅಮ್ಮಂಗೆ ಒಯ್ದಾಳೆ ಇವಾಗ. ಹ್ಞೂ ಏ ನಿನ್ನ ಕಣ್ಣೆದುರಿಗೆ ಆಗೋಗುತ್ತೆ ತಡಿ, ನೋಡ್ಮಂತೆ ತಾರು. ಹ್ಞೂ ನೀನು ನೋಡ್ಮಂತೆ ತಡಿ. ಹ್ಞೂ ನಿನ್ನ ಕಣ್ಣಾರೆ ನೋಡಿ ಕಣ್ಣು ತುಂಬಿಸ್ಕೊಂಬಂತೆ. ಹಂಗೆ ಮತ್ತೆ ಜಾನಕಿ ಒಳ್ಳೆಯವಳಲ್ಲ. ಹ್ಞೂ ಗಂಡಗೆ ಬೇರೆ ಇವಾಗ ಗೌರ್ಮೆಂಟ್ ಕೆಲಸ ಸಿಕ್ತು, ಅವಾಗಿಂದಲೂ ಒಳ್ಳೆಯವಳಲ್ಲ. ಹ್ಞೂ ಭಾರಿ ಇದ್ದಾಳೆ ಅವಳು. ಬಿಡತ್ತ, ನೀನು ಅದ್ರ ಬಗ್ಗೆ ನೀ ಯೋಚನೆ ಮಾಡ್ತಾ ಕೂಕಬೇಡ. ಆಗಿದ್ದಾಗುತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ತಗಿಲ್ಲ ಅನ್. ಹ್ಞೂ ನನ್ನ ತಗಿಲ್ಲ, ನಾವೆಲ್ಲಿ ತಂದು ಕೊಟ್ಟ ನಾನು ಇನ್ನೇನು ಮಾಡೋದಿಲ್ಲ ಅಂದ್ರೆ ಎಲ್ಗಾನ ಊರಿಗೆ ಬರಿಗೆ ಎಲ್ಗಾನ ಹೋಗು. ನೋಡೋಣ ಯಪ್ಪ ಏನಾನ ಕೊಡ್ತಾನೆ ಅಂತ ಕಾತ್ಕೊಂಡಿದ್ದೀನಿ ಕಣ್ಮಾರಮಂಟಿ. ಹ್ಞೂ ಏನಾನ ಕೊಟ್ಟರೆ ಕಟ್ತೀನಿ, ಇಲ್ಲಾಂದ್ರೆ ನಮ್ಮಮ್ಮ ಇರೋರ್ ಕಡೆಗೆ ಹೋಗ್ತೀನಿ, ಇನ್ನೇನು ಮಾಡೋಣ. ಹ್ಞೂ ಅಲ್ಲ, ಇವ್ರು ಎಷ್ಟೊಂದು ಇದು ಮಾಡ್ತಾರಲ್ಲ ಗಂಡ ಹೆಂಡ್ತಿ. ಅವಳು ನಮ್ಮತ್ತೆ, ಅವಳು ಹಂಗೆ ಬಿಡತ್ಲಾಗ ಹೋದ್ರು ಹೋಗ್ಲಿ ಅಂತೇಳಿ ಒಂದು ಮಾತು ಹೇಳಲ್ಲ. ಅವಳಿದ್ದಿದ್ದು ಬೇಡ. ಏ ಅವಳಿಗೆ ಅಮ್ಮ ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಅದ್ಕೊ ಅದ್ಕೊ ಮ್ಯಾಕ್ ಹೋಗ್ಬಿಟ್ಟವಳೆ. ಹ್ಞೂ ಓ ಹೆಂಗೆ ಕೈ ಜಯಮ್ಮ ಅಂದರೆ ಫೇಮಸ್ಸು. ಇವಾಗ ಒಂದು ಈಟ್ ಅಡುಗೆ ಐತಿ. ಹ್ಞೂ ಅದು ಇಷ್ಟು ಇವಾಗ ಸುಮ್ಕಿರ್ತಾಳೆ. ಹ್ಞೂ ಅಲ್ಲಿ ಅವ್ರ ಹೊಲ್ದಾಕೆ ಕೆಲ್ಸಕ್ಕೆ ಹೋಗ್ತಾಳಲ್ಲ, ಇವಾಗ ಏನಿಲ್ಲ. ಹ್ಞೂ ಆರಾಮಾಗಿದ್ದಾಳೆ ನಿಮ್ಮ ಮತ್ತೆ. ದುಡ್ಡು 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 ದುಡ್ದು ಅವಳು ಕೊಡ್ತಾಳೆ, ಅವನು ಸಂಬಳ ತಗೊಂತಾನೆ, ಎಲ್ಲ ದುಡ್ಡು ಚೆನ್ನಾಗಿ ಕೊಡುತ್ತಲ್ಲ ಅದಕ್ಕೆ. ಹ್ಞೂ ಹಂಗೆ ಆಡ್ತಾರೆ. ಏ ಬಿಡು, ಏನು ಹೇಳೋಣ ಅವಕ್ಕೆ, ಏನು ಹೇಳೋಣ ನಮ್ಮಂಗಾಗುತ್ತೆ. ಹ್ಞೂ ನನಗಂತೂ ಸಾಕಾಗೈತಾಲೆ. ಹ್ಞೂ ಅವಕ್ಕೆ ಏನು ಹೇಳ್ಬೇಕು ಏನೋ ಅನ್ನಿಸ್ತೈತಿ. ಮಾತಾಡ್ಸಲ್ಲ, ನಿನ್ನ ಮಾತ್ರ ಮಾತಾಡ್ಸಲ್ಲ ಅಂತಾರೆ. ಮಾತಾಡಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡು. ಹ್ಞೂ ನೀನು ಯಾರಿಂದ ಉಂಬದೇನಿಲ್ಲ, ಸುಮ್ಮನಿರು. ಹ್ಞೂ ಅವ್ರ ತಕ್ಕೆ ಹಾಕೋದೆ ನಾನು ಹಂಗೆ ಅಂದ್ಕೊಂಡೆ, ಅವ್ರ ತಕ್ಕೆ ಯಾಕೆ ಹೋದ್ಲತ್ತು ಅಂತ. ನಾನು ನನ್ನ ತಮ್ಮಗೆ ಫೋನ್ ಮಾಡಿದ್ದೆ, ಯಾವ್ದಾನ ದುಡ್ಡಿಂದ ಹಾಕಪ್ಪ ಒಂದು ಆರು ಸಾವಿರನ ಅಂತ. ತೀರಾ ನಿನ್ಗೆ ಎಷ್ಟು ಬೇಕು ಅಷ್ಟು ಐದು ಸಾವಿರದ ಎಂಟುನೂರು ಅಂದಲ್ಲ, ಐದು ಸಾವಿರದ ಎಂಟುನೂರು ಕಟ್ಟಿ ಇನ್ನು ನಾನು ಒಂದು ಇನ್ನೂರು ಮುನ್ನೂರು ರೂಪಾಯಿ ನಾನು ಇಕ್ಕ್ಯವನಂತ ನನ್ನ ತಮ್ಗೆ ಹೇಳ್ದೆ. ಒಂದು ಆರು ಸಾವಿರ ರೂಪಾಯಿ ದುಡ್ಡಿದ್ರೆ ಹಾಕಪ್ಪ ಅಂತ, ನೋಡೋಣ ಯಾಕ ಅಂತ ಹೇಳವ್ನಿ. ಯಾವನ ಆದರೆ ಹಾಕನೆ ಹೇಳು. ಹ್ಞೂ ಹ್ಞೂ ಕೊಡ್ತಾನೆ, ಹ್ಞೂ ತೀರಾ ಕೊಡ್ತೀನಿ ನಾನೆಲ್ಲ, ಹ್ಞೂ ಹಾಕ್ತೀನಿ ಅಂತ ಹೇಳವ್ನಿ. ಹ್ಞೂ ಅವ್ರ ತಕ್ಕ ಯಾಕೆ ಹೋಗ್ತಿ, ಸುತ್ತಾರ್ಕೊಂಡು ಹೋಗ್ಬೇಡ, ಸುಮ್ಮನಿರು. ಏನು ಮಾಡೋಣ ನೋಡೋಣದೇಲೆ ಕೇಳೋಣ ಅಂತ ಹೋದ್ ನಮ್ಮ. ಹ್ಞೂ ನಾವು ಹಿಂಗೆ ಮಾತಾಡ್ತಾವೆ ಎಂಬುದು ಏನು ಗೊತ್ತು, ಹಿಂಗೆ ಮಾತಾಡ್ತಾವೆ ಎಂಬುದು ನನಗೆ ಗೊತ್ತಿದ್ರೆ ನಾನು ಹೋಗಿ ಕೇಳ್ತಾನೆ ಇರಲಿಲ್ಲ. ಹ್ಞೂ ಏನೋ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಸುಮ್ಮನಾಗ್ಬಿಡ್ತಿದ್ದೆ. ಹ್ಞೂ ಮತ್ತೆ ಕೇಳಬಾರ್ದಾಗಿತ್ತು ಹೇಳು. ಹ್ಞೂ ಅವಳು ತಡಿ. ಹ್ಞೂ ನೀನೇ ನೋಡ್ಬಂತೆ, ಯಾ ಕಷ್ಟ ಸಹಾಯ ಮಾಡಲಿಲ್ಲ ಅಂದ್ರೆ ಅವಳೇನು ದೇವ್ರ ಮೆಚ್ಚಲ್ಲ. ಹ್ಞೂ ಯಾರಿಗನಾಗಲೇ ಕಷ್ಟ ಇದ್ದಾಗ ಸಹಾಯ ಮಾಡಬೇಕು. ಹ್ಞೂ ಮತ್ತೆ ನನ್ನ ಕಣ್ಣೆದುರಿಗೇನೆ ಹಾಳಾಗಿ ಹೋಗ್ತಾಳೆ ತಾಣಿ. ಅಯ್ಯೋ ಅಪ್ಪ ಅಂತ ಮನೆ ಬಾಗಿಲಿಗೆ ಬಂದವ್ರಿಗೆ ಸಹಾಯ ಮಾಡಿರೇನೆ ಇವಾಗಿನ ಕಾಲದಾಗೆ ಒಳ್ಳೇದಾಗೋದು. ಹ್ಞೂ ಒಳ್ಳೇದು ಮಾಡಿರೆ ಒಳ್ಳೇದಾಗೋದು, ಕಷ್ಟ ಅಂತದ್ರಾಗ ಇಂಥದ್ದು ಮಾಡಿರೆ ಅವಳಿಗೆ ಒಳ್ಳೇದಾಗುತ್ತೆ. ಒಳ್ಳೇದಂತೂ ಆಗಲ್ಲ ತಡಿ ನೋಡ್ಮಂತೆ. ಆ ಜಾನಕಿನ ಬೈಕ್ ಕೆಮ್ತಾ ಇದ್ದೀನಿ. ಹ್ಞೂ ಅವಳನ್ನ ಎಷ್ಟು ಕೇಳಿದ್ರು ದೊಡ್ಡ ಇಲ್ಲ ಅಂದ್ಲು, ನೀನು ಮಾತ್ರ ಮಾತಾಡ್ಸಲ್ಲ ಅಂದ್ಲು. ನನಗೆ ಕಷ್ಟಕ್ಕೆ ಅವಳು ಸಹಾಯ ಮಾಡಿಲ್ಲ ಅವಳು ಅಂದರೆ ನೋಡ್ರಿ ಅವಳಿಗೆ ಎಂಥದ್ದಾಗುತ್ತೆ ಅಂತೇಳಿ. ಹ್ಞೂ ನನ್ನ ಕಣ್ಣೆದುರಿಗೆ ಅನುಭವಿಸ್ತಾಳೆ ಅವಳು. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.